ಸರ್, ಇದು ಸ್ಟಾರ್ಟಿಂಗು ಈಗ ಒಂದು 2 ವರ್ಷದ ಹಿಂದೆ ಭೂಮಿ ಮೇಲ್ಗಡೆ ಒಂದು ಕಲ್ಲು ಕಾಣ್ತಾಯಿತ್ತು. ಭೂಮಿ ವ್ಯವಸಾಯ ಮಾಡೋದಕ್ಕೆ ತೊಂದರೆ ಆಯ್ತಾಯಿತ್ತು. ಆದ್ದರಿಂದ ನಾನು ಶ್ರೀನಿವಾಸನ್ ಅವ್ರಿಗೆ, ಅವರು ಶಿಲೆ ಮಾಡೋದಕ್ಕೆ ಕಲ್ಲು ತೆಗೀತಾರೆ, ಅವ್ರಿಗೆ ಇದು ವೇಸ್ಟು ಕಲ್ಲು, ನಿಮ್ಗೇನಾದ್ರು ಉಪಯೋಗ ಆದರೂ ಉಪಯೋಗಿಸ್ಕೊಳ್ಳಿ, ಇಲ್ಲಾಂದರೆ ಸ್ವಲ್ಪ ಇದನ್ನ ಕ್ಲೀನ್ ಮಾಡಿಕೊಟ್ಬಿಡಪ್ಪ ಅಂದ್ಬಿಟ್ಟು ಹೇಳ್ದೋ. ಅವ್ರು ಆಯ್ತಣ್ಣ ನೋಡ್ತೀನಿ, ಅದನ್ನ ಕೀಳ್ಸಾಕ್ತೀನಿ ಬಿಡು ಅಂದ್ಬಿಟ್ಟು ಕೀಳಿಸ್ತಾಯಿದ್ರು. ಕೀಳಿಸ್ತಾ ಇರಬೇಕಾದ್ರೆ ಅದೇ ಟೈಮಿಗೆ ಕರೆಕ್ಟಾಗಿ ಅಯೋಧ್ಯೆಗೆ ವಿಗ್ರಹ ಮಾಡೋದಕ್ಕೆ ಅಲ್ಲಿ ಟ್ರಸ್ಟ್ನವರು ಶಿಲೆ ಹುಡುಕ್ತಾಯಿದ್ರು. ಎಲ್ಲ ಕಡೆಯೂ ಶಿಲೆ ಹುಡುಕ್ತಿದ್ದು. ಶ್ರೀನಿವಾಸ್ ಅವ್ರಿಗೂ ಫೋನ್ ಮಾಡಿ ಕೇಳೋರೆ. ಅವ್ರು ಏನು ಮಾಡಿದ್ರು, ಅಣ್ಣ ಒಂದು ಒಳ್ಳೆ ಕಲ್ಲೈತೆ ಕೃಷ್ಣ ಶಿಲೆ, ಸ್ವಲ್ಪ ಗಟ್ಟಿ ಅನಿಸುತ್ತೆ, ಬಂದು ನೋಡಿ ಅಂತ ಅಂದ್ಬಿಟ್ಟು ಅವ್ರಿಗೆ ಟ್ರಸ್ಟ್ನವ್ರಿಗೆ ಹೇಳತ್ಲೆ ಅವರು ಇಲ್ಲಿ ಬಂದು ನೋಡ್ಬಿಟ್ಟು ಒಳ್ಳೆ ಕಲ್ಲು ಇದು ಚೆನ್ನಾಗೈತೆ ಅಂದ್ಬಿಟ್ಟು ಟೆಸ್ಟಿಗೆ ತಕೋಗಿ ಇಲ್ಲೂ ಬಂದು ಟೆಸ್ಟ್ ಮಾಡಿ ಆಗ ಸೆಲೆಕ್ಟ್ ಮಾಡಿದ್ರು. ಸೆಲೆಕ್ಟ್ ಮಾಡಿದಾಗ ನಮ್ಗೆ ಶ್ರೀನಿವಾಸು ನಮ್ಗೆ ವಿಚಾರ ಮೂಡಿಸಿದ್ರು, ಅಣ್ಣ ನಿಮ್ಮ ಜಮೀನಲ್ಲಿ ಕಲ್ಲು ತೆಗ್ದಿದ್ವಲ್ಲ ಅದು ಒಳ್ಳೆ ಉಪಯೋಗ ಆಯ್ತದೆ ಅಂತ ಅಂದ್ಬಿಟ್ಟು ಅಯೋಧ್ಯೆಗೆ ತಕೋಯ್ತವ್ರೆ ಕಾರಣ ಬಂದು ನೋಡಿ ಅಂತಂದರು. ಆಗ ನಾವು ನಮ್ಮ ಗ್ರಾಮದವರು, ನಮ್ಮ ಮನೆಯವರು ಅವರೆಲ್ಲ ಬಂದು ನೋಡಿ, ಏನೋ ಅಲ್ಲಿಗೆ ಹೋಯ್ತದಲ್ಲ, ದೇವ್ರ ಇಚ್ಛೆ ಇರ್ಬೇಕು. ಆಮೇಲೆ ನಮ್ಮ ತಂದೆ ಭಾಳ ರಾಮನ ಭಕ್ತರು, ಹಂಗಾಗಿ ಬಂದು ಹೋಗುವಾಗಲೇ ಪೂಜೆ ಮಾಡಿ ಕಳಿಸ್ತೋ ಇಲ್ಲಿಂದ.